ನ್ಯೂಯಾರ್ಕ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಪ್ರತಿದಿನ ಲಕ್ಷಾಂತರ ಜನರು ಬಂದು ಹೋಗುವ ತೀವ್ರ ಗದ್ದಲದ ಜಗತ್ತು. ಮಿನುಗುವ ಬೆಳಕು, ಸೂಟ್ ಬೂಟ್ ಧರಿಸಿ ವೇಗವಾಗಿ ನಡೆಯುವ ವ್ಯಾಪಾರ ಯಾತ್ರಿಗಳು. ಇವರ ಮಧ್ಯೆ ಸಾಮಾನ್ಯ ವ್ಯಕ್ತಿಯೊಬ್ಬ ಬಿಳಿ ಜುಬ್ಬ, ತಲೆಗೆ ಟೋಪಿ ಧರಿಸಿ, ಹಳಸಿದ ಭುಜದ ಚೀಲವನ್ನು ಹೊತ್ತು ವಿಮಾನ ನಿಲ್ದಾಣದ ಗೇಟ್ ಮೂಲಕ ಕಾಲಿಡುತ್ತಾನೆ. ಅವನ ಹೆಸರು ಅಬ್ದುಲ್ ಕರೀಂ. ಸುಮಾರು 60 ವರ್ಷ ವಯಸ್ಸಿನಂತೆ ಕಾಣುತ್ತಾನೆ. ಕೂದಲು ಬಿಳಿಯಾಗಿದೆ, ಮುಖ ಸರಳವಾದರೂ ಕಣ್ಣುಗಳಲ್ಲಿ ಅಸಾಮಾನ್ಯ ಹೊಳಪು. ಆದರೆ ಅವನ ಸರಳ ವೇಷ ಭದ್ರತಾ ಅಧಿಕಾರಿಗಳ ಗಮನಕ್ಕೆ ಬೀಳುತ್ತದೆ. ಇವನು ಇಲ್ಲಿ ಏನು ಮಾಡುತ್ತಿದ್ದಾನೆ ಎಂಬಂತಹ ಒಂದು ನೋಟ. ಭದ್ರತಾ ಗೇಟ್ ಬಳಿ ತಲುಪಿದಾಗ ಒಬ್ಬ ಅಧಿಕಾರಿ ಕೈಯಿಂದ ಅವನನ್ನು ತಡೆಯುತ್ತಾನೆ. ನಿಮ್ಮ ಪಾಸ್ಪೋರ್ಟ್ ತೋರಿಸಿ, ಕಠಿಣ ಧ್ವನಿಯಲ್ಲಿ ಕೇಳುತ್ತಾನೆ. ಅಬ್ದುಲ್ ಕರೀಂ ಶಾಂತವಾಗಿ ತನ್ನ ಚೀಲದಿಂದ ಪಾಸ್ಪೋರ್ಟ್ ತೆಗೆದುಕೊಡುತ್ತಾನೆ. ಅಧಿಕಾರಿ ಪಾಸ್ಪೋರ್ಟ್ ಅನ್ನು ಸೂಕ್ಷ್ಮವಾಗಿ ಪರಿಶೀಲಿಸಿ ಸಂಶಯದಿಂದ ಅವನನ್ನು ನೋಡುತ್ತಾನೆ. ನೀವು ಎಲ್ಲಿಗೆ ಹೋಗುತ್ತಿದ್ದೀರಿ? ಸ್ಯಾನ್ ಫ್ರಾನ್ಸಿಸ್ಕೋಗೆ, ಅವನು ಸರಳ ಇಂಗ್ಲಿಷ್ನಲ್ಲಿ ಉತ್ತರಿಸುತ್ತಾನೆ. ಅಧಿಕಾರಿಯ ಮುಖದಲ್ಲಿ ಸಂಶಯ ಇನ್ನಷ್ಟು ಹೆಚ್ಚುತ್ತದೆ. ಅವನು ಇತರ ಅಧಿಕಾರಿಗಳನ್ನು ಕರೆಯುತ್ತಾನೆ. ಕೆಲವೇ ಕ್ಷಣಗಳಲ್ಲಿ 3-4 ಅಧಿಕಾರಿಗಳು ಅವನ ಸುತ್ತಲೂ ನಿಂತಿರುತ್ತಾರೆ. ನೀವು ಪ್ರಯಾಣಕ್ಕೆ ಸಾಕಷ್ಟು ಹಣವನ್ನು ಹೊಂದಿದ್ದೀರಾ? ಒಬ್ಬ ಅಧಿಕಾರಿ ಗೇಲಿಯಿಂದ ಕೇಳುತ್ತಾನೆ. ಅಬ್ದುಲ್ ಕರೀಂ ನಗುತ್ತಾ ತನ್ನ ಜೇಬಿನಿಂದ ಕೆಲವು ಡಾಲರ್ಗಳನ್ನು ತೋರಿಸುತ್ತಾನೆ. ಆದರೂ ಅಧಿಕಾರಿಗಳು ತೃಪ್ತರಾಗುವುದಿಲ್ಲ. ಅವರು ಅವನನ್ನು ಒಂದು ಬದಿಗೆ ಸರಿಸಿ ನಿಲ್ಲಿಸುತ್ತಾರೆ. ಗಿಜಿಗುಡುವ ಜನರ ಗುಂಪಿನಿಂದ ಕೆಲವರು ಅವನನ್ನು ಗಮನಿಸಲು ಆರಂಭಿಸುತ್ತಾರೆ. ಕೆಲವರು ಕಿರಿಕಿರಿಯಿಂದ ಗುನಗುನಿಸುತ್ತಾರೆ, ಸಂಶಯಾಸ್ಪದವಾಗಿ ಕಾಣುತ್ತಿದ್ದಾನೆ. ಮನೆಯಿಲ್ಲದವನಿರಬಹುದೇ? ಇವನಿಗೆ ವೀಸಾ ಹೇಗೆ ಸಿಕ್ಕಿತು? ಅವನನ್ನು ಒಂದು ಚಿಕ್ಕ ಕೊಠಡಿಗೆ ಕರೆದೊಯ್ಯಲಾಗುತ್ತದೆ. ಚೀಲವನ್ನು ಪರಿಶೀಲಿಸಿದಾಗ ಅದರಲ್ಲಿ ಕೆಲವು ಪುಸ್ತಕಗಳು, ಒಂದು ಡೈರಿ, ಹಳೆಯ ಮೊಬೈಲ್ ಫೋನ್ ಮಾತ್ರ ಇರುತ್ತವೆ. ಇದರಿಂದ ಯಾರಿಗಾದರೂ ಕರೆ ಮಾಡಬಹುದೇ? ಒಬ್ಬ ಅಧಿಕಾರಿ ವ್ಯಂಗ್ಯವಾಡುತ್ತಾನೆ. ಅಬ್ದುಲ್ ಕರೀಂ ಶಾಂತವಾಗಿ ಒಂದು ಫೋನ್ ಕಾಲ್ ಸಾಕು ಎಂದು ಹೇಳುತ್ತಾನೆ. ಸ್ವಲ್ಪ ಒಡಕಿನಿಂದ ಅವರು ಫೋನನ್ನು ಹಿಂದಿರುಗಿಸುತ್ತಾರೆ. ಅವನು ಒಂದು ಸಂಖ್ಯೆಯನ್ನು ಡಯಲ್ ಮಾಡುತ್ತಾನೆ. ನಾನು ನ್ಯೂಯಾರ್ಕ್ ವಿಮಾನ ನಿಲ್ದಾಣದಲ್ಲಿದ್ದೇನೆ. ಒಂದು ತಪ್ಪು ತಿಳುವಳಿಕೆ ಆಗಿರುವಂತಿದೆ, ಅವನು ಶಾಂತವಾಗಿ ಹೇಳುತ್ತಾನೆ. ನಂತರ ಅವನು ಮೌನವಾಗಿರುತ್ತಾನೆ. ಅಧಿಕಾರಿಗಳು ಗೇಲಿಯಾಡುತ್ತಾರೆ, ಒಂದು ಕಾಲ್ನಿಂದ ಏನೂ ಆಗಲಿದೆ. ಆದರೆ 5 ನಿಮಿಷ ಕಳೆಯುವ ಮೊದಲೇ ವಿಐಪಿ ಗೇಟ್ ಮೂಲಕ ಕಪ್ಪು ಸೂಟ್ ಧರಿಸಿದ ಮೂವರು ಅಧಿಕಾರಿಗಳು ಓಡಿಬರುತ್ತಾರೆ. ಅವರ ಹಿಂದೆ ವಿಮಾನ ನಿಲ್ದಾಣದ ವ್ಯವಸ್ಥಾಪಕನೂ ಇದ್ದಾನೆ. ಅಬ್ದುಲ್ ಕರೀಂ ಸಾಹೇಬ್ ಎಲ್ಲಿದ್ದಾರೆ? ಒಬ್ಬರು ಗಟ್ಟಿಯಾಗಿ ಕೇಳುತ್ತಾರೆ. ಭದ್ರತಾ ಅಧಿಕಾರಿಗಳು ದಿಗ್ಭ್ರಮೆಗೊಳ್ಳುತ್ತಾರೆ. ಅಲ್ಲಿದ್ದಾರೆ, ಒಬ್ಬರು ನಡುಗುವ ಕೈಯಿಂದ ಸೂಚಿಸುತ್ತಾನೆ. ಅಧಿಕಾರಿಗಳು ಅವನ ಬಳಿಗೆ ಓಡುತ್ತಾರೆ. ನಂತರ ವಿಮಾನ ನಿಲ್ದಾಣವೇ ದಿಗ್ಭ್ರಾಂತವಾದ ದೃಶ್ಯ.
ಸೂಟ್ ಧರಿಸಿದ ಅಧಿಕಾರಿಗಳು ಟೋಪಿ ಮತ್ತು ಜುಬ್ಬ ಧರಿಸಿದ ಆ ವ್ಯಕ್ತಿಯ ಮುಂದೆ ಗೌರವದಿಂದ ತಲೆಬಾಗುತ್ತಾರೆ. ನಿಮಗಾದ ಅನಾನುಕೂಲಕ್ಕೆ ನಾವು ಅತೀವವಾಗಿ ವಿಷಾದಿಸುತ್ತೇವೆ, ಒಬ್ಬರು ಹೇಳುತ್ತಾರೆ. ಗುಂಪು ಸ್ತಬ್ಧವಾಗುತ್ತದೆ. ಇದುವರೆಗೆ ಸಾಮಾನ್ಯ ವ್ಯಕ್ತಿಯೆಂದು ಭಾವಿಸಲಾಗಿದ್ದ ಅಬ್ದುಲ್ ಕರೀಂ ಒಬ್ಬ ಶ್ರೇಷ್ಠ ವ್ಯಕ್ತಿಯೆಂದು ಬಯಲಾಗುತ್ತದೆ. ಅವನನ್ನು ವಿಐಪಿ ಲಾಂಜ್ಗೆ ಕರೆದೊಯ್ಯಲಾಗುತ್ತದೆ, ವಿಶೇಷ ಗೌರವ ನೀಡಲಾಗುತ್ತದೆ. ಸುದ್ದಿ ತಕ್ಷಣ ಹರಡುತ್ತದೆ. ಸಾಮಾಜಿಕ ಮಾಧ್ಯಮದಲ್ಲಿ ಚಿತ್ರಗಳು ವೈರಲ್ ಆಗುತ್ತವೆ. ಟೋಪಿ ಧರಿಸಿದ ಭಾರತೀಯ ವ್ಯಕ್ತಿ ಅಮೆರಿಕಾದ ಅಧಿಕಾರಿಗಳನ್ನು ದಿಗ್ಭ್ರಮೆಗೊಳಿಸಿದ ಎಂದು ಸುದ್ದಿಗಳು. ಮರುದಿನ ನ್ಯೂಯಾರ್ಕ್ ಟೈಮ್ಸ್ನಲ್ಲಿ ಮುಖ್ಯ ಶೀರ್ಷಿಕೆ: ಸರಳ ವ್ಯಕ್ತಿಯ ಶಕ್ತಿಶಾಲಿ ಗುರುತು, ಗೌರವ ಗಳಿಸಿದ ಭಾರತೀಯ. ಅಬ್ದುಲ್ ಕರೀಂ ಸಾಮಾನ್ಯ ವ್ಯಕ್ತಿಯಲ್ಲ. ವಿಶ್ವದ ಅತಿದೊಡ್ಡ ಶಿಕ್ಷಣ ತಂತ್ರಜ್ಞಾನ ಫೌಂಡೇಶನ್ನ ಸಂಸ್ಥಾಪಕ, ಭಾರತ ಸರ್ಕಾರದ ವೈಜ್ಞಾನಿಕ ಸಲಹೆಗಾರ. ಗೂಗಲ್, ಮೈಕ್ರೋಸಾಫ್ಟ್, ಆಪಲ್ನಂತಹ ಕಂಪನಿಗಳ ಸಿಇಒಗಳು ಅವನ ಶಿಷ್ಯರಾಗಿದ್ದರು. ಭಾರತದ ಗ್ರಾಮೀಣ ಪ್ರದೇಶಗಳಲ್ಲಿ ಶಿಕ್ಷಣ ಮತ್ತು ತಂತ್ರಜ್ಞಾನವನ್ನು ಉತ್ತೇಜಿಸಲು ಅವನು ಕೆಲಸ ಮಾಡಿದ್ದಾನೆ. ವಿಮಾನ ನಿಲ್ದಾಣದ ನಿರ್ದೇಶಕ ಸ್ವತಃ ಬಂದು ಕ್ಷಮೆಯಾಚಿಸುತ್ತಾನೆ. ಅಮೆರಿಕಾದ ರಾಜ್ಯ ಇಲಾಖೆಯು ಔಪಚಾರಿಕ ಕ್ಷಮಾಪತ್ರವನ್ನು ಹೊರಡಿಸುತ್ತದೆ. ಭದ್ರತಾ ಅಧಿಕಾರಿಗಳ ವಿರುದ್ಧ ತನಿಖೆ ಘೋಷಿಸಲಾಗುತ್ತದೆ. ಇದು ಕೇವಲ ಒಂದು ತಪ್ಪು ತಿಳುವಳಿಕೆಯಷ್ಟೇ ಎಂದು ನಿರ್ದೇಶಕ ಹೇಳಿದಾಗ ಅಬ್ದುಲ್ ಕರೀಂ ನಗುತ್ತಾನೆ. ತಪ್ಪು ತಿಳುವಳಿಕೆಗಳು ಮಾನವೀಯತೆಯ ಭಾಗ. ಅವುಗಳಿಂದ ಪಾಠ ಕಲಿಯಬೇಕು. ಅಮೆರಿಕಾದ ಮಾಧ್ಯಮಗಳು CNN, BBC ಎಲ್ಲವೂ ಈ ಸುದ್ದಿಯನ್ನು ಪ್ರಸಾರ ಮಾಡುತ್ತವೆ. ಈ ಘಟನೆಯ ಬಗ್ಗೆ ನಿಮಗೆ ಏನು ಅನಿಸುತ್ತದೆ? ತಾರತಮ್ಯದ ಬಗ್ಗೆ ಏನಾದರೂ ಹೇಳಲು ಇದೆಯೇ? ವರದಿಗಾರರು ಕೇಳುತ್ತಾರೆ. ಅಬ್ದುಲ್ ಕರೀಂ ಒಂದೇ ವಾಕ್ಯದಲ್ಲಿ ಉತ್ತರಿಸುತ್ತಾನೆ, ಬಟ್ಟೆಯಲ್ಲ, ಕರ್ಮದಿಂದ ಮನುಷ್ಯನನ್ನು ವ್ಯಾಖ್ಯಾನಿಸಲಾಗುತ್ತದೆ. ಈ ಮಾತುಗಳು ಟ್ವಿಟರ್ನಲ್ಲಿ ವೈರಲ್ ಆಗುತ್ತವೆ. ಎಲ್ಲರನ್ನೂ ಗೌರವಿಸಿ ಎಂಬ ಹ್ಯಾಶ್ಟ್ಯಾಗ್ ಟ್ರೆಂಡ್ ಆಗುತ್ತದೆ. ಸುದ್ದಿ ಭಾರತಕ್ಕೆ ತಲುಪಿದಾಗ ದೇಶವೇ ಹೆಮ್ಮೆಯಿಂದ ತುಂಬಿಕೊಳ್ಳುತ್ತದೆ. ಪ್ರಧಾನಮಂತ್ರಿಯು ಟ್ವೀಟ್ ಮಾಡುತ್ತಾರೆ, ಅಬ್ದುಲ್ ಕರೀಂ ತವರು ಭಾರತದ ನಿಜವಾದ ಹೆಮ್ಮೆ, ಸರಳತೆಯ ಮಾದರಿ. ದೆಹಲಿ ವಿಮಾನ ನಿಲ್ದಾಣದಲ್ಲಿ ಅವನ ಮರಳುವಿಕೆಯನ್ನು ಉತ್ಸವವಾಗಿ ಆಚರಿಸಲಾಗುತ್ತದೆ. ಸಾವಿರಾರು ಜನರು ಹೂವಿನ ಹಾರಗಳೊಂದಿಗೆ ಸ್ವಾಗತಿಸುತ್ತಾರೆ. ವಿದ್ಯಾರ್ಥಿಗಳು ಘೋಷಣೆ ಕೂಗುತ್ತಾರೆ, ಭಾರತ ಮಾತೆಗೆ ಜೈ, ಅಬ್ದುಲ್ ಕರೀಂ ಅಮರ್ ರಹೇ. ಈ ಘಟನೆಯ ನಂತರ ಅಮೆರಿಕಾದಲ್ಲಿ ವಿಮಾನ ನಿಲ್ದಾಣ ಭದ್ರತಾ ಕ್ರಮಗಳನ್ನು ಸುಧಾರಿಸಲಾಯಿತು. ವೇಷಾಧಾರಿತ ಪ್ರೊಫೈಲಿಂಗ್ ಅನ್ನು ನಿಷೇಧಿಸಲಾಯಿತು. ಭಾರತದಲ್ಲಿ ನಾವು ಬಟ್ಟೆಗಳಿಂದ ಮನುಷ್ಯರನ್ನು ಮೌಲ್ಯಮಾಪನ ಮಾಡುತ್ತಿದ್ದೇವೆಯೇ ಎಂಬ ಚರ್ಚೆ ಎದ್ದಿತು. ಕಾಲೇಜುಗಳಲ್ಲಿ ಅಬ್ದುಲ್ ಕರೀಂ ಭಾಷಣಗಳನ್ನು ನೀಡಿದನು. ರೂಪಕ್ಕಿಂತ ಮಾನವೀಯತೆಯನ್ನು ಗೌರವಿಸಿ ಎಂಬ ಅವನ ಮಾತುಗಳು ಎಲ್ಲರ ಮನಸ್ಸಿನಲ್ಲಿ ಅಚ್ಚೊತ್ತಿದವು. ಅಬ್ದುಲ್ ಕರೀಂ ಈ ಘಟನೆಯನ್ನು ಒಂದು ಅವಕಾಶವಾಗಿ ಬಳಸಿಕೊಂಡನು. ಎಲ್ಲರಿಗೂ ಗೌರವ ಎಂಬ ಹೆಸರಿನ ಹೊಸ ಚಳವಳಿಯನ್ನು ಆರಂಭಿಸಿದನು. ವಿಶ್ವದಾದ್ಯಂತದ ಶಾಲೆಗಳು, ಕಾಲೇಜುಗಳು, ಸರ್ಕಾರಿ ಸಂಸ್ಥೆಗಳಲ್ಲಿ ಭಾಷಣಗಳನ್ನು ನೀಡಿದನು. ಬಾಹ್ಯ ರೂಪಕ್ಕಿಂತ ಆಂತರಿಕ ಮೌಲ್ಯಗಳೇ ದೊಡ್ಡವು ಎಂದು ಕಲಿಸಿದನು.
ಬಿಳಿ ಜುಬ್ಬಾ ಟೋಪಿ ಧರಿಸಿದ ಆ ಸರಳ ವ್ಯಕ್ತಿ ವಿಶ್ವಕ್ಕೆ ಒಂದು ದೊಡ್ಡ ಪಾಠವನ್ನು ಕೊಟ್ಟನು. ಗೌರವವು ಎಲ್ಲರ ಹಕ್ಕು, ಅವರು ಸರಳರಾಗಿರಲಿ ಅಥವಾ ಅಸಾಮಾನ್ಯರಾಗಿರಲಿ.